ಹುಣಸೂರು ಸರ್ಕಾರಿ ಜಾಗಗಳನ್ನು ಒತ್ತುವರಿ ಮಾಡಿರುವ ಆರೋಪ ಬಂದಿರುವ ಹಿನ್ನೆಲೆ ಸರ್ವೆ ಮಾಡಿ ಗಡಿ ಗುರುತಿಸುವ ಕಾರ್ಯ ಹುಣಸೂರಿನ ಚಿಕ್ಕ ಹುಣಸೂರು ಗ್ರಾಮದಲ್ಲಿ ನಡೆದಿದೆ. ಸರ್ವೆ ನಂಬರ್ 96, 153, 99ರಲ್ಲಿರುವ ಸರ್ಕಾರಿ ಜಮೀನುಗಳನ್ನು, ಸರ್ಕಾರಿ ಜಾಗವನ್ನು ಖಾಸಗಿ ವ್ಯಕ್ತಿಗಳು ಒತ್ತುವರಿ ಮಾಡಿಕೊಂಡಿದ್ದಾರೆಂದು ಬಂದಿರುವ ದೂರಿನ ಹಿನ್ನೆಲೆ SSLRನ ಆಯುಕ್ತರು ನೀಡಿರುವ ಆದೇಶದ ಹಿನ್ನೆಲೆ DDLR Ramya ಹಾಗೂ ADLR Mohammed Hussain ರವರು ಸರ್ವೆ ನಡೆಸಿದರು. ಖಾಸಗಿ ವ್ಯಕ್ತಿಗಳಿಗೆ ಸೇರಿದ ಜಮೀನು ಹಾಗೂ ಸರ್ಕಾರಕ್ಕೆ ಸೇರಿದ ಜಮೀನು ಯಾವುದು ಎಂಬ ಬಗ್ಗೆ ಖಚಿತಪಡಿಸುವ ಹಿನ್ನೆಲೆ ಸರ್ವೆ ಕಾರ್ಯ ನೆರವೇರಿತು. ಸರ್ವೆ ಕಾರ್ಯದಲ್ಲಿ ಹುಣಸೂರು ತಾಲೂಕಿನ ಸಿಬ್ಬಂದಿಗಳು ಹಾಗೂ ಜಿಲ್ಲಾಡಳಿತದ ಸಿಬ್ಬಂದಿಗಳು ಭಾಗವಹಿಸಿದ್ದರು. ಸರ್ವೆ ನಡೆಸಿದ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸುವುದಾಗಿ DDLR Ramya ತಿಳಿಸಿದ್ದಾರೆ. ಖಾಸಗಿ ವ್ಯಕ್ತಿ ಒತ್ತುವರಿ ಮಾಡಿಕೊಂಡಿದ್ದಾನಾ ಇಲ್ಲವಾ ಎಂದು ಕೇಳಿದ್ದಕ್ಕೆ ಯಾವುದೇ ಪ್ರತಿಕ್ರಿಯೆ ನೀಡದೆ ಮಾಧ್ಯಮದವರಿಗೆ ಸರಿಯಾದ ಹೇಳಿಕೆ ಕೊಡದೆ ದೌಡಾಯಿಸಿದ DDLR Ramya.
ಅಧಿಕಾರಿಗಳು ಮಾತ್ರ ಪ್ರಸ್ತಾಪ ಮಾಡಬೇಕು, ನೀವು ಅವರು ಮಾತಾಡಂಗಿಲ್ಲ ಇಲ್ಲಿ.
ಮಾತಾಡ್ತಾ ಇರೋದು ಅಧಿಕಾರಿಗಳ ಹತ್ರ.
ಏನಾರ ಇದ್ರೆ ನಮ್ಗಳನ್ನೇ ಕೇಳಿ, ಯಾರು ನಮ್ಮನ್ನ ನೀವು ಮಾತಾಡಬೇಡಿ.
ಅಧಿಕಾರಿಗಳು ಮಾತ್ರ. ಈಗ ನೀವಾದ್ರೂ ಅವರಾದ್ರೂ ಇವ್ರು ಪ್ರಶ್ನೆ ಮಾಡ್ಕೊಳ್ಳಿ ಅಷ್ಟೇ.
ಅವರು ಅವ್ರನ್ನ ಕೇಳ್ತಾ ಇರ್ಬೇಕು, ನೀವು ಇವ್ರನ್ನ ಕೇಳಿ.
ಅದೇ ಸರ್, ನಿಮ್ಗೆ ಕೇಳ್ತಾ ಇರೋದು ನಾನು.
ಕೆಳಗಡೆ ಎಲ್ಗ ಹಾಕೋರ್ ಕೇಳ, ಕೆಳಗಡೆ ಎಲ್ಗ ಹಾಕ್ತಿದ್ರ ಸರ್?
ಇಲ್ಲಿ ಬರುತ್ತಪ್ಪ.
ಹಾಕ್ಲಿ ಕಲ್ಲು, ಅಲ್ಲಿಗೂ ಹಾಕ್ಲಿ, ಕೆಳಗಡೆಗೂ ಹಾಕ್ಲಿ.
ಕೆಳಗಡೆಯಿಂದ ಎಲ್ಲಿ ಬಂದವ್ರ ಕೇಳಿ.
ಅದೇ ಅಲ್ಲಿಗೂ ಹಾಕ್ಲಿ ಬಿಡಿ, ಈಗ ಇಲ್ಲೂ ಹಾಕ್ಲಿ, ಅಲ್ಲಿಗೂ ಹಾಕ್ಲಿ.
ಒಬ್ಬೊಬ್ರು ಒಂದೊಂದ್ಸಲಿ ಒಂದೊಂದ್ಸಲಿ ಮಾಡೋದಲ್ಲ. ಇಲ್ಲ ಇಲ್ಲ, ಈ ಸತಿ ಇನ್ಸ್ಟ್ರೂಮೆಂಟು ಅದೆಲ್ಲ ಮಾಡಿ ತುಂಬಾ ನೀಟಾಗಿ ಅಷ್ಟು ಜನ ಸರ್ವೇರ್ದು ಏನು ಎಲ್ಲರದ ಟೆಕ್ನಿಕ್ ಕ್ರೂಡೀಕರಿಸಿ ಮಾಡಿರೋದು ಈಗ. ಯಾಕಂದ್ರೆ ತುಂಬಾ ಅಕ್ಯುರೇಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ.
ಸ್ವಲ್ಪ ಈ ಕಡೆ ಬನ್ನಿ ಫೋಟೋ.
ನೋಡಿ ತೆಗಿಬೇಕು ಗುದ್ಲಿ ಅಲ್ಲ ತೆಗೀರಿ ಎಲ್ಲ ಕತೆ.
ಈಗ 96 4 ಎಕರೆ 20 ಗುಂಟೆ, ಇದು ಡೆಡ್ ಎಂಡ್ ಅಂತೀರಾ ನೀವು? ಇಲ್ಲಿಗೆ ಎಂಡ್ ಆಗುತ್ತಾ ಮೇಡಮ್? ಯಾರು ಉತ್ತರನೇ ಕೊಡ್ತಾ ಇಲ್ಲ.
ಸ್ವಲ್ಪ ಈ ಕಡೆ ಬನ್ನಿ ಸರ್.
ಸಾಕಾಗ್ತದೆ, ಸಾಕಾಗಿ ಮುಚ್ಕೊತದೆ ಈಗ.
SSLR 1111 025/361/23 ದಿನಾಂಕ 5/4/23 ಮತ್ತು ಮಾನ್ಯ ಪ್ರಾದೇಶಿಕ ಭೂದಾಖಲೆ ಜಂಟಿ ನಿರ್ದೇಶಕರು ಮೈಸೂರವರ ತಾಂತ್ರಿಕ 6 CR 277 2022-23 ದಿನಾಂಕ 3/12/2022ರಂತೆ ದೂರು ಸಲ್ಲಿಸಿದ್ದರನ್ವಯ ಮಾನ್ಯರ ಸೂಚನಾದೇಶದಂತೆ ಸದರಿ ಪ್ರಕರಣದ ಅಳತೆ ಸಂಬಂಧ ತಾಂತ್ರಿಕ PR CR 277 2022-23ರಂತೆ ತಾಂತ್ರಿಕ ನೈಪುಣ್ಯತೆ ಇರುವ ತಂಡದೊಂದಿಗೆ ಸರ್ವೆ ನಂಬರ್ 99ರಲ್ಲಿ ಸರ್ವೆ 99ರ ಮಾಲೀಕರು ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿರುವ ಬಗ್ಗೆ ದಿನಾಂಕ 27/2/2023 ದಿನಾಂಕದ ಅಳತೆ ಕೆಲಸ ಪೂರೈಸಿ ವರದಿ ಸಲ್ಲಿಸಿದ್ದರನ್ವಯ ಮಾನ್ಯ ಆಯುಕ್ತರ ದಿನಾಂಕ 19/9/2023 ಪತ್ರದಲ್ಲಿನ ಸೂಚನಾದೇಶದಂತೆ ಸರ್ವೆ ನಂಬರ್ 99 ಮತ್ತು 96ರ ಭೂದಾಖಲೆಗಳನ್ನು ಮತ್ತೊಂದಾವರ್ತಿ ಆಧುನಿಕ ತಂತ್ರಾಂಶದ ಮುಖಾಂತರ ಅಳತೆಯಿಂದ ಅಳತೆ ಕೆಲಸ ನಿರ್ವಹಿಸಿ ಗಡಿಗಳನ್ನು ಗುರುತಿಸಿ ಸ್ಥಳದಲ್ಲಿ ತೋರಿಸಿ ಕೊಟ್ಟಿರ್ತಾರೆ.
ಯಾವ ಗಡಿ?
99 ಮತ್ತು 96ರ ಗಡಿ. ಆ ಪಾಯಿಂಟ್ ಕೊಡಪ್ಪ ಡ್ರಾಯಿಂಗ್.
99ರ ಗಡಿ ಎಲ್ಲಿ ತೋರಿಸಿದ್ರು ಸರ್?
96, 99 ಅರ್ಥ ಆಯ್ತಲ್ಲ?
ಸರಿ ಸರಿ, ಅದು ಹೇಳ್ರಿ.
99 ಸರ್ಕಾರಿ ಜಮೀನು. ನಿಮ್ಮ ಕಂಟೆನ್ಷನ್ ಏನು? 96ರವರು 99 ಒತ್ತುವರಿ ಮಾಡೋರು ಅನ್ನೋದು ನಿಮ್ಮ ಕಂಟೆನ್ಷನ್.
ಹಾಂ ಸರಿ ಬಿಡಿ, ಆಯ್ತು ಆಯ್ತು ಮಾಡ್ಕೊಳ್ಳಿ.
ಸೊ ಅದನ್ನ ಗಡಿ ಗುರುತಿಸಿದೀವಿ. 96 ಹಿಡುವಳಿ ನಿಮ್ಗೆ ಎಲ್ಲಿಗೆ ಬರುತ್ತೆ, 99 ಎಲ್ಲಿಗೆ ಬರುತ್ತೆ ಅಂತ ತೋರಿಸಿದ್ವಿ.
ಕಳಿಸ್ತಾನೆ ಕೆಲಸ ಮಾಡಿದಾಯ್ತು, ಬೆಳಗ್ಗೆಯಿಂದ ರಾತ್ರಿ 7 ಗಂಟೆ ಗಂಟೆ ಕಾಯಿಸ್ಬಿಟ್ಟು
ಇಲ್ಲ, ಲಾಸ್ಟ್ ಟೈಮು ಬೌಂಡ್ರಿ ಕೇಳಿದ್ರು, I mean report ಕೇಳಿದ್ರು, ಏನಾಗಿದೆ ಅಂತ ರಿಪೋರ್ಟ್ ಕೇಳಿದ್ರು.
ಒಂದೊಂದು. ಹೌದು ಹೌದು, ರಿಪೋರ್ಟ್ ಕಳ್ಸಾರಿ ಇವ್ರು ಏನು ಮಾಡಿದ್ದಾರೆ ಗೊತ್ತಾ?
ಈಗ ಇಲ್ಲಿ ಕೊಟ್ಟಿದ್ದೀರಲ್ಲ ಸರ್, ಇದರಲ್ಲಿ ಈ ರಿಪೋರ್ಟ್ ಇದೇ ನೀವು ಕೊಟ್ಟಿರೋ ರಿಪೋರ್ಟ್. ಈ ಡಾಟ್ಸ್ ಏನು, ಲೈನ್ ಏನು? ಡಾಟ್ಸು ಅನ್ನೋದು ಯಾವನ್ನ ಸೂಚಿಸುತ್ತೆ, ಲೈನ್ ಏನನ್ನ ಸೂಚಿಸುತ್ತೆ?
ಈ ಡಾಟ್ಸು ನೀವು ನಿಮ್ಮ ಜಮೀನೊಳಗಡೆ ಬಿಟ್ಟಿರ್ತಕ್ಕಂಥ ರಸ್ತೆ ಪ್ರದೇಶ ಅಂತಿದೆ.
ಹ್ಮ್ ಹ್ಮ್
ಇದು ರಸ್ತೆ ಅಂದ್ರೆ ಸರ್ಕಾರಿ ಜಮೀನಲ್ಲಿ ನಿರ್ಮಿಸಿರ್ತಕ್ಕಂಥ ರಸ್ತೆ, ಅರ್ಥ ಆಯ್ತಾ?
ಹ್ಮ್ ಈಗ ನಾನು ಒತ್ತುವರಿ ಮಾಡಿದೀನ ಮಾಡಿಲ್ವಾ?
ಫಿಸಿಕಲಿ ರಸ್ತೆ ನೀವೇ ಡೆವಲಪ್ ಮಾಡಿದ್ರೆ ಅದು ಒತ್ತುವರಿ ಅಂತ ಹೇಳ್ತೀನಿ ನಾನು.
ಯಾವುದು ಯಾವ್ದನ್ನ
ಅಲ್ಲಲ್ಲ,
ಇದನ್ನ ನೀವೇ ಡೆವಲಪ್ ಮಾಡಿದ್ರೆ ರಸ್ತೆನ ಅದನ್ನ ಒಂದ್ ನಿಮಿಷ, ಸರ್ಕಾರಿ ಜಮೀನು ಅದನ್ನ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಡಿಸೈಡ್ ಮಾಡುತ್ತೆ.
ನಾನು ಒತ್ತುವರಿ ಮಾಡಿದ್ರೆ ಅದೇ ಸರ್ಕಾರಿ ಜಮೀನಿದು, ರಸ್ತೆ ಅಲ್ಲ ಇದು.
ನಾನು
ಅದನ್ನ
ಯಾರು ಯಾರು ಅಲ್ಲಲ್ಲ, ಅದೇ ಯಾರು ಅಲ್ವಾ?
ರಿಪೋರ್ಟ್ ಕೊಡ್ಬೋದು, ರೆವಿನ್ಯೂದವರು ತಹಸೀಲ್ದಾರ್ ಡಿಸೈಡ್ ಮಾಡಬೇಕು, UDO decide ಮಾಡಬೇಕು.
ಇದು ಯಾರು ಕೊಟ್ಟಿರೋದು
ಇದೆಲ್ಲದ್ರ ಮೇಲೆ ಅಪೀಲ್ ಇದು, ಇದೆಲ್ಲದ್ರ ಮೇಲೆ ಅಪೀಲ್ ಇದ್ದಂಗೆ ಇದೆ.
ಸರ್? ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಇವೆಲ್ಲ ಹಿಂದೆ ಎಲ್ಲ ಮಾಡಿದಂತ ಸರ್ವೆ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
ಮಾಡಿಸಿದೀವಲ್ವಾ?
ಇವೆಲ್ಲ ಸರ್ವೆ ಎಲ್ಲ ಮಾಡಿಸಿದ್ರ ಮೇಲೆ ಸಮಾಧಾನ ಇಲ್ದಂಗೆ ಅಪೀಲ್ ಬಂದ್ರ ಮೇಲೆ JD ಅವರಿಗೆ ಕಮಿಷನರ್ಗೆ ಹೋಗಿದ ಮೇಲೆ DD madam ಹಾಕಿದ ಮೇಲೆ ಒಂದು ಟೀಮ್ ಬಂದು ಮಾಡಿರೋದು ಈಗ.
ಅಲ್ಲ ಸರ್, ಈ ಜಾಗನ ರಸ್ತೆ ಅಂತ ತಹಸೀಲ್ದಾರರು ಬರ್ಕೊಟ್ಟವ್ರೆ ಅಲ್ವಾ?
ಇದು
ಇದು ರಸ್ತೆ ಅಂತ ಬರ್ಕೊಟ್ಟಿದ್ದಾರೆ ಮೇಡಮ್. ಆದ್ರೂನು ನೀವು ಇನ್ನೂ ಸರ್ಕಾರಿ ಜಮೀನು ಸರ್ಕಾರಿ
ಕೇಳಿಸ್ಕಪ್ಪ, ಸರ್ವೆ ನಂಬರ್ 99ಪ್ಪ.
ಒಂದ್ ನಿಮಿಷ,
ಒಂದ್ ನಿಮಿಷಪ್ಪ, ಒಂದ್ ನಿಮಿಷಪ್ಪ.
ಜಮೀನು ಅಂತ ಇದ್ರೆ ಸರ್ಕಾರಿ ರಸ್ತೆನೇ.
ರೀಸೆಂಟ್ ಏನ್ ಅಳತೆ ಮಾಡಿದಾರೆ.
ಆಯ್ತು, ಸ್ಟ್ಯಾಂಡ್ ಆಗ್ಲಿ. ಹಂಗಾರೆ ಇದನ್ನ ಈಗ ಸರ್ಕಾರಿ ಜಮೀನು ಅಂತೀರೋ ರಸ್ತೆ ಅಂತೀರೋ ನೀವಾದ್ರೂ?
ಸರ್ಕಾರಿ ಜಮೀನು ಏನಾದ್ರು ಇರ್ಬೋದು, ನಮ್ಗೆ ಗೊತ್ತಿಲ್ಲ. ಸರ್ಕಾರಿ ಜಮೀನು ಒಟ್ಟಲ್ಲಿ ಅದ್ರೊಳಗಡೆ ರಸ್ತೆ ಇರ್ಬೋದು, ಮನೆ ಇರ್ಬೋದು, ಪ್ರೈವೇಟ್ ಟ್ರ್ಯಾಕ್ ಇರ್ಬೋದು.
ಈಗ ನಾನು ಒತ್ತುವರಿ ಮಾಡಿದ್ದೀನೋ ನಾನು ಒತ್ತುವರಿ ಮಾಡಿದ್ದೀನೋ ಇಲ್ವೋ ನನಗೆ ಅರ್ಥ ಆಗ್ಬೇಕು. ಯಾಕಂದ್ರೆ ಇನ್ನು ಅರ್ಥ ಆಗದೆ 10 ವರ್ಷದಿಂದ ಇದ್ದೀನಿ. 10 ವರ್ಷದಿಂದ ನಾನು ಒತ್ತುವರಿ ಮಾಡಿದ್ರೆ ಇಲ್ಲೇ ಆಗೋಗ್ಲಿ ಶಿಕ್ಷೆ. ನಾನು ಒತ್ತುವರಿ ಮಾಡಿದ್ದೀನ ಇಲ್ವಾ ಹೇಳ್ಬಿಡಿ, ಓಪನ್ ಆಗಿ ಹೇಳ್ಬಿಡಿ. ಇಲ್ಲಿ ನೀವು ಹೋಗೋದು, ವರದಿ ಕೊಡೋದು, ಅವ್ನು ತಿರ್ಗಾ ದೂರ ಎಲ್ಲೆಲ್ಗೋ ಕೊಡೋದು, ಅಲ್ಲಿಂದ ಬರೋದು, ತಿರ್ಗಾ ಇನ್ನೊಂದ್ ಸರಿ ಇದು 18ನೇ ಸರಿ ಸರ್ವೆ ಮೇಡಮ್. ನಿಮ್ಮಂತ ದೊಡ್ಡ ಅಧಿಕಾರಿಗಳಿಗೆ 2 ಸರಿ ಬಂದಾಯ್ತು. ADLR ಬಂದಿದ್ದಕ್ಕೆ ಲೆಕ್ಕ ಇಲ್ಲ, ತಹಸೀಲ್ದಾರ್ ಬಂದಿದ್ದು 6ನೇ ಸರಿ, AC 5 ಸರಿ ಬಂದಿದ್ದಾರೆ. ಹಂಗಂದ್ರೆ ಅಂತ ಅಪರಾಧ ಇಲ್ಲಿ ಏನ್ ಮಾಡಿದೀನಿ ಅನ್ನೋದು ನನಗೆ ಅರ್ಥ ಆಗ್ಬಿಡ್ಬೇಕು. ಜಮೀನು ಅದು ನಂದಾ?
ನಮಗೆ ಕಮಿಷನರ್ ಡೈರೆಕ್ಷನ್ ಕೊಟ್ಟದ್ದು ಏನಂದ್ರೆ, ಈ ಹಿಂದೆ ನಾವು ವರದಿ ಕೊಟ್ಟದ ಮೇರೆಗೆ 99ರ ಸರ್ವೆ ನಂಬರ್ ಜಮೀನಲ್ಲಿ 96ರವರು ಎಲ್ಲಿವರೆಗೆ ಅವರು ಬೌಂಡ್ರೀಸ್ ಇದೆ ಡಿಮಾರ್ಕೇಶನ್ ಮಾಡಿ ತೋರಿಸಿ ಅಂತ ಹೇಳಿದ್ದಾರೆ. ಈಗ ಡಿಮಾರ್ಕೇಶನ್ ಮಾಡಿ ತೋರಿಸಿ.
ಹಂಗಾರೆ ಯಾರು ದೂರ್ ಕೊಟ್ಟರು ಸುಮ್ಮನೆ ಬತ್ಲೇ ಇರ್ತೀರಿ.
ಇಲ್ಲ, ಅದಕ್ಕೆ ಅಲ್ಲ, ಇವಾಗ ತೋರ್ಸಾಯ್ತು.
ಈಗ ನೀವು DC ಅವರ ತಾಂತ್ರಿಕ ಸಹಾಯಕರುಗಳು ನೀವು. DC ಅವರಿಗೆ ನಾನು DCಗೆ ಅಲಿಗೇಷನ್ ಮಾಡಿಸಿದ್ದೀನಿ, ಕಟ್ಟಬೇಕಾದೆಲ್ಲನೂ ಕಟ್ಟಿದ್ದೀನಿ, ಖಾತೆಗಳು ರಿಲೀಸ್ ಮಾಡಕ್ ಬಿಡುತ್ತೆ. ಈ ತರ ಹೋಗ್ತಲೇ ಇದ್ರೆ 10 ವರ್ಷದಿಂದ ನಾನೀಗ ಇದು ಸರ್ಕಾರಿ ಜಮೀನ ಒತ್ತುವರಿ ಮಾಡಿದೀನ ಇಲ್ವಾ ಅಷ್ಟೇ ನನಗೆ ಬೇಕಾಗಿರೋದು.
ಅದಕ್ಕೆ ಒಂದು ಸಂಬಂಧಪಟ್ಟ
ಒತ್ತುವರಿ ಮಾಡಿದೀನಿ ಅಂತ ಕೊಡಿ, ಇಲ್ಲ ಒತ್ತುವರಿ ಮಾಡಿಲ್ಲ ಅಂತ ಕೊಡಿ, ಎರಡಕ್ಕೂ ಸಿದ್ಧ ನಾನು. ಯಾರು ಅದನ್ನ ಹೇಳೋರು ಯಾರು?
ಮಾರ್ಕ್ ಮಾಡಿದ್ವಲ್ವಾ? ಆ ಕಡೆ 96 ನಿಮ್ಗೆ, ಈ ಕಡೆ 99.
ಹೇಳೋರು ಯಾರು? ಒತ್ತುವರಿ ಮಾಡಿದೀನಿ,
ಈ ಕಡೆ ಬಂದಿಲ್ಲ ಅವರು.
ಆ ಕಡೆ 96
ಅಲ್ಲ, ಈ ಕಡೆ ಒತ್ತುವರಿ ಆಗಿಲ್ವಾ ಅವ್ರು ಅಂತ.
ಸರ್, ಅವ್ರ ಕ್ವಶನ್ ಏನಿದೆ ಗೊತ್ತಾ ಸರ್? ಅವ್ರ ಕ್ವಶನ್ ಏನಿದೆ ಅಂದ್ರೆ ಅಲ್ಲಿ ಸರ್ ಒತ್ತುವರಿ ಮಾಡ್ಕೊಂಡಿದಾರ ಇಲ್ವಾ ಅಂತ ಕೇಳ್ತಿದಾರೆ ಅಷ್ಟೇ ಸರ್ ಅವ್ರು ಕೇಳ್ತಿರೋದು.
ಮೇಡಮ್, ಇದನ್ನ ಹೇಳಿದ ಏನು ಸಮಸ್ಯೆನ ಸಮಸ್ಯೆಗೊಳಿಸ್ಬಿಡಿ, ಕ್ಲಿಯರ್ ಮಾಡಿ.
ಕ್ಲೋಸ್ ಮಾಡಿ.
ಈಗ ಬೇಕಾಗಿರೋದಿಷ್ಟೇನೆ, ಅವರು ಸರ್ಕಾರಿ ಜಮೀನು ಉಪಯೋಗಿಸ್ತಾ ಇದ್ರ ಇಲ್ವಾ ಹೌದು ಅನ್ನಿ ಅಥವಾ ಇಲ್ಲ ರಿಪೋರ್ಟ್ ಏನಾರು ಹಾಕಿ.
ಅಷ್ಟೇ.
ಹೌದು.
ಕಳ್ಳನೇ ಹೇಳ್ತಾ ಕೂತಾರೆ. ಕಳ್ಳ ಏನು? ಇಲ್ಲ, ಕಳ್ಳ ಯಾವನು? ಕಳ್ಳ ಯಾವನು ಆಗ್ಬೇಕೀಗ? ಇಲ್ಲ, ಇದರಿಂದ ಸರ್ಕಾರಿ ಯಾವನ ಯಾವನ್ ಕಳ್ಳ ಅಂತ ನಾನು ಆಮೇಲೆ ನೋಡ್ಕೋತೀನಿ. ಮೊದಲು ಕಳ್ಳ ನಾನು ಹೌದಾ ಅಲ್ವಾ ಇಷ್ಟು ಹೇಳಿ.
ಸರ್, ನಿಮ್ಮಿಂದ ಹೇಳಕ್ ಹಾಕಿಲ್ವಾ ಸರ್ ಇದಕ್ಕೆ ಉತ್ತರ?
ತಡ್ರಿ ಸರ್, ನೀವ್ ಯಾಕೆ ಹೇಳ್ತಿದ್ದೀರ ಅದು?
ಸುಮ್ಮನೆ ನೀವ್ ಯಾಕೆ ಹೇಳ್ತೀರಿ?
ಒಂದ್ ನಿಮಿಷ, ಒಂದ್ ನಿಮಿಷ.
ಅಧಿಕಾರಿನ ಇರಿ ಒಂದ್ ನಿಮಿಷ.
ನೀವು ಸುಮ್ಮನೆ ಇದ್ಬಿಡಿ. ಈಗ ಅವ್ರು
ಅದ್ರ ಮೇಲೆ ಮಾಡ್ಬಿಡಿ ಮತ್ತೆ. ನೋಡಿ ಕಲ್ಲಿದೆ ನೋಡ್ರಿ. ಹಾ ಸರಿ.
ಕಾಣ್ತಾ
ಇದಕ್ಕೆ ಇದು ಕೊಟ್ಟಿರೋದು.
ಇಲ್ಲ, ಐತೆ.
ಹಾಕಿ ಹಾಕಿ.
ಕಡೆ ಬೀಳ್ದಂಗ್ ಮಾಡ್ಕಣೆ.
ಹಾ, ಬಿಡಿ, ಬನ್ನಿ ಈ ಕಡೆಗೆ.
ದಿನ DDLR ಜಿಲ್ಲಾ ತಾಂತ್ರಿಕ ಸಹಾಯಕ ಅಧಿಕಾರಿ ಏನಿದ್ದಾರೆ ಅವರು ನಮ್ಮ ಜಾಗದಲ್ಲಿ ಅಳತೆ ಮಾಡಿ ಕಲ್ಲು ಹಾಕೋದು ಅಂತೇಳಿ ಬಂದಿದ್ದು. ಈ ಹಿಂದೆನೇ ಅಳತೆ ಮಾಡಿ ರಿಪೋರ್ಟ್ಗಳನ್ನ ಕೊಟ್ಟಿದ್ರು. ಆ ರಿಪೋರ್ಟ್ಗಳನ್ನ ಆಧಾರದ ಮೇಲೆ ಚಿಕ್ಕಹುಣಸೂರು ಸರ್ವೆ ನಂಬರ್ 96ರಲ್ಲಿ 17 ಸಾರಿ ಸರ್ವೇರ್ಗಳು ಚೈನಲ್ಲಿ ಅಳೆದಿದ್ದನ್ನ ಇವರು ಆಧುನಿಕ ತಂತ್ರೋಪಕರಣಗಳನ್ನ ಬಳಸಿ ಅಳತೆ ಮಾಡ್ಕೊಂಡು ಹೋಗಿದ್ರು. ಈಗ 4 ತಿಂಗಳಿಂದ ಈಗ ಕಲ್ಲು ಹಾಕಕ್ಕೆ ಬಂದಿದ್ರು. ಆದ್ರೂ ಸಹ ಪೂರ್ಣ ಬೌಂಡ್ರಿನ ಕಲ್ಲು ಹಾಕ್ದೇನೆ ಕೇವಲ ನಾವು ಸರ್ಕಾರಿ ಜಮೀನನ್ನ ಮಾತ್ರ ಗುರ್ಸಕ್ಕೆ ಬಂದಿದ್ದೀವಿ ಅಂತ ಹೇಳಿ ಒಂದು ಲೈನ್ ಮಾತ್ರ ಕಲ್ಲು ಹಾಕ್ಬಿಟ್ಟು ನಾನು ಒತ್ತುವರಿದಾರ ಅಥವಾ ಇಲ್ಲ, ಆ ಎರಡು ತೀರ್ಮಾನಗಳಲ್ಲಿ ಯಾವ್ದಾದ್ರು ಒಂದು ತೀರ್ಮಾನ ಕೊಡಿ ಅಂತಂದ್ರು ಅದನ್ನ ತೀರ್ಮಾನ ಕೊಡ್ದೇನೆ ಹಂಗೆ ಹೊರ್ಟೋಗಿದ್ದಾರೆ. ಇಲ್ಲಿ ನನ್ನನ್ನು ಒತ್ತುವರಿದಾರ ಅಂತೇಳಿ 10 ವರ್ಷದಿಂದ ಸಮಾಜ ಪರಿವರ್ತನಾ ಸಂಘಟನೆಯ ಅಧ್ಯಕ್ಷ ಸುರೇಶ ನನ್ನ ಮೇಲೆ ದೂರುಗಳನ್ನ ಕೊಡ್ತಲೇ ಬಂದ, RTIನಲ್ಲಿ ಅರ್ಜಿಗಳು ಹಾಕೊಂಡು ದೂರುಗಳನ್ನ ಕೊಡ್ತಲೇ ಬಂದ.
ಸತಾಯಿಸ್ತಾರೆ.
ಆದರೆ ಇವತ್ತಿಗೂ ಸಹ 10 ಸಾರಿ 2 ಸಾರಿ ಆಧುನಿಕ ಸರ್ವೇನ ಮಾಡಿನೂ ನಾನು ಒತ್ತುವರಿದಾರನ ಇಲ್ವ ಅನ್ನೋ ತೀರ್ಮಾನನ ತೆಗೆದುಕೊಳ್ಳೋಕ್ಕಾಗ್ದೇ DDLR ಇಲ್ಲಿಂದ ಪಲಾಯನ ಆಗಿದ್ದಾರೆ.
ಆದರೆ ಇವಾಗ ನಿಮ್ಮ ಅನಿಸಿಕೆ ಏನು? ಅಟ್ಲೀಸ್ಟ್ ಅವರು ಹೇಳಿಕೆಗಳು ಕೊಟ್ಟಿದ್ರಲ್ಲಿ ನಿಮಗೆ ವಿಫಲ ಅನ್ನಿಸ್ತಾ ತಪ್ಪಿದ್ರೆ ಏನು ಅನ್ನಿಸ್ತಾ ನಿಮಗೆ?
ಹೇಳಿಕೆಗಳೆಲ್ಲ ನಮ್ಗೆ ಗಡಿನೇ ಗುರುತಿಸ್ಲೇ ಇಲ್ವಲ್ಲ. ಈಗ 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 ಗಡಿ ಸರ್ಕಾರಿ ಜಮೀನು ಕಡೆಗೆ ಒಂದು ಲೈನ್ ಮಾತ್ರ ತೋರಿಸಿದ್ರು ಅಂತ ಅನ್ಕೊಳ್ಳಿ. ಇನ್ನು ಪಕ್ಕದಲ್ಲಿ ನಾನು ಒತ್ತುವರಿ ಮಾಡಿದ್ದೀನೋ ಇಲ್ವೋ ಅದನ್ನು ಗುರುತಿಸ್ಬೇಕಲ್ಲ. ಈಗ ಬಂದ ಮೇಲೆ ಇರೋದು 6 ಕಲ್ಲು. ಸರ್ವೆ ನಂಬರ್ 96ಕ್ಕೆ ಇರೋದು 6 ಗಡಿ ಕಲ್ಲುಗಳು. 6 ಗಡಿ ಕಲ್ಲುಗಳಲ್ಲಿ 3 ಕಲ್ಲು ಶಾಶ್ವತವಾದ ಕಲ್ಲುಗಳು. 17 ಸಾರಿ ಅಳೆದಾಗಲೂ ಆ 3 ಕಲ್ಲು ಶಾಶ್ವತವಾಗಿ ಇತ್ತು. ಇನ್ನು ಉತ್ತರದ 3 ಕಲ್ಲು ಶಾಶ್ವತ, ದಕ್ಷಿಣದ 3 ಕಲ್ಲು 153 ಸರ್ವೆ ನಂಬರ್ ಕಡೆಗೆ 3 ಕಲ್ಲುಗಳಿದಾವೆ, 3 ಗಡಿ ಕಲ್ಲುಗಳಿದ್ದಾವೆ. ಆ 3 ಕಲ್ಲುಗಳನ್ನು ಪ್ರತಿ ಸರ್ವೇರ್ಗೂ ಬದಲಾಗ್ತಲೇ ಇದೆ. ಕಾರಣ ಏನು? RTI ಕಾರ್ಯಕರ್ತರ ಗುಂಪುಗಾರಿಕೆ ಅಲ್ಲಿ ಜಾಸ್ತಿ ಆಯ್ತೈತೆ. ರೈತ ಸಂಘದ ಅಧ್ಯಕ್ಷ ಅಂತೇಳಿ ಒಬ್ಬ, ಅವನುಗಳು ಎಲ್ಲರಿಗೂ ಎದುರ್ಕೊಂಡು ಇವರು ಕಲ್ಲುಗಳನ್ನ ಬದಲಾಯಿಸಿ ಅವ್ರಿಗೆ ತೃಪ್ತಿ ಆಗೋ ಥರದಲ್ಲಿ ಬದಲಾಯಿಸಿ ಬದಲಾಯಿಸಿ ಹಾಕೊಂಡು ಈಗ ನಂದು 4 ಕುಂಟೆ ಜಾಗನ ಒತ್ತುವರಿ ಮಾಡಿದ್ದಾರೆ. ಹಂಗೂ ಇನ್ನೂ ಈಗ ಹೊಸದಾಗಿ ಲೋಕಾಯುಕ್ತಕ್ಕೂ ದೂರು ಸಲ್ಲಿಸಿದ್ದಾರೆ. 8 ಕುಂಟೆ ಜಾಗ ಇನ್ನೂ ನನಗೆ ಬರಬೇಕು ಅಂತೇಳಿ ನಾವು ಸರಿಯಾದ ತೀರ್ಮಾನ ಆಧುನಿಕ ಸರ್ವೆ ಮುಖಾಂತರನಾರು ಸಿಗುತ್ತೆ ಅನ್ಕೊಂಡಿದ್ರೆ ಆಧುನಿಕ ಸರ್ವೆನಲ್ಲೂ ಸಹ ಇವ್ರು ತೀರ್ಮಾನ ಕೊಡದೇನೆ ಇಲ್ಲಿಂದ ಹೊರಟಾಗಿದ್ದಾರೆ. ಈಗ ನನಗೆ
ಅಧಿಕಾರಿಗಳು ಈಗ ಮೇಲ್ನೋಟಕ್ಕಷ್ಟೇ ಬಂದಿರೋದಾ ಹಾಗಾದ್ರೆ?
ಹೌದು, ಮೇಲ್ನೋಟಕ್ಕೆ ಅವರು ಆ SSLR ಇಂದ ದೂರ ಬಂದಿದೆ, ಅಲ್ಲಿಂದ ನಮ್ಗೆ ಒತ್ತಡ ಇದೆ ಅನ್ನೋ ಕಾರಣಕ್ಕೆ ಆ ಒತ್ತಡನ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಬಂದು ಒಂದು ಇಲ್ಲಿ ನಾಟಕೀಯ ಒಂದು ಪ್ರದರ್ಶನನ ಮಾಡಿ ಒಂದು 2 ಕಲ್ಲುಗಳನ್ನ ಗುರುತಿಸ್ಬಿಟ್ಟು ನಮ್ಮಿಂದ ವರದಿಗಳನ್ನ ತಗೊಂಡು ಹೊರಟೋಗಿದ್ದಾರೆ. ಅವರು ವರದಿ ಕಳ್ಸಕ್ಕೋಸ್ಕರ.
ಹುಣಸೂರು ತಾಲೂಕು ಸಮಾಜ ಪರಿವರ್ತನಾ ಸಮಿತಿ ಅಧ್ಯಕ್ಷರಾದ ಶ್ರೀಯುತ HK Suresh ಹಾಗೂ ಈ ಕೆಳಗೆ ಸಹಿ ಮಾಡಿರುವ ಗ್ರಾಮಸ್ಥರುಗಳಾದ ನಾವುಗಳು, ಜಿಲ್ಲಾಧಿಕಾರಿ ತಾಂತ್ರಿಕ ಸಹಾಯಕರು ಹಾಗೂ ಪದನಿಮಿತ್ತ ಬೋಧಕಗಳ ಉಪನಿರ್ದೇಶಕರು ಹಾಗೂ ತಂಡದವರ ಸಮಕ್ಷಮ ಹೇಳಿ ಬರೆಸಿದ ಮಹಜರ್. ಏನೆಂದರೆ, ಕಸಬಾ ಹೋಬಳಿ ಚಿಕ್ಕ ಹುಣಸೂರು ಗ್ರಾಮದ ಸರ್ವೆ ನಂಬರ್ 96ರಲ್ಲಿ ಸರ್ವೆ ನಂಬರ್ 96ರ ಮಾಲೀಕರಾದ ಶ್ರೀಮತಿ ಮುತ್ತಮ್ಮ ವೈಫ್ ಆಫ್ ರಾಮಸ್ವಾಮಿರವರು ಸರ್ಕಾರಿ ಭೂಮಿಯನ್ನ ರಸ್ತೆಗೆ ಒತ್ತುವರಿ ಇದು 99 ಆಗ್ಬೇಕು. ಅಲ್ಲದು ಅದು ಮಜರ್ ತೊಂಬ 99ರಲ್ಲಿ.
ಮೇಡಮ್ ಅವರೇ.
ಹುಣಸೂರು ತಾಲೂಕು ಹುಣಸೂರು ಗ್ರಾಮದ ಸರ್ವೆ ನಂಬರ್ 96 ಮತ್ತು 99 ಏನು ಸರ್ಕಾರಿ ಸರ್ವೆ ನಂಬರ್ 99ರಲ್ಲಿ ಏನಾದರೂ ಒತ್ತುವರಿ ಆಗಿದೆ ಅನ್ನೋದ್ರ ಬಗ್ಗೆ ಗಡಿ ಗುರುತಿಸಿಕೊಡೋ ಬಗ್ಗೆ ಆಯುಕ್ತರಿಂದ ಒಂದು ನಿರ್ದೇಶನ ಬಂದಿತ್ತು.
ಸರ್, ಸ್ವಲ್ಪ ಈ ಕಡೆ ಬನ್ನಿ ಸರ್.
ಈ ಥರ ಎರಡು ಸರ್ವೆ ನಂಬರ್ನ ಗಡಿನ ಏನು ಮಾರ್ಕ್ಸ್ ಪಾಯಿಂಟ್ಸ್ ಇದೆ ಅದನ್ನು ಗುರುತಿಸ್ಕೊಡಿ ಅಂತ ಹೇಳಿ. ಈ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ತಂಡದೊಂದಿಗೆ ಬಂದುಬಿಟ್ಟು ಆಧುನಿಕ ಉಪಕರಣದಿಂದ ಎರಡು ಸರ್ವೆ ನಂಬರ್ದು ಎಲ್ಲಿ ಗಡಿ ಬರುತ್ತೆ ಅಂತ ಹೇಳಿ ಸ್ಪಾಟಲ್ಲಿ ಗುರುತಿಸಿ ಮಾರ್ಕ್ ಮಾಡಿಸಿದ್ವಿ.
ಈಗ ರಾಜು ಅನ್ನೋರು ದೂರಿದೆ, ಒತ್ತುವರಿ ಆಗಿದೆಯಾ ಸರ್ಕಾರಿ ಜಾಗ ಇಲ್ಲವಾ, ಅಷ್ಟು ಮಾಹಿತಿ.
ನಾವೀಗ ರಿಪೋರ್ಟ್ ನಾವು ಕೊಡ್ತೀವಿ.
ಏನಂತ?
ಪ್ರತ್ಯಕ್ಷವಾಗಿ ನೋಡಿದ್ರಲ್ಲ ಮೇಡಮ್?
ಪ್ರತ್ಯಕ್ಷವಾಗಿದೆ, ಅದನ್ನ ಏನ್ ಹೇಳ್ತೀರಿ ತಾವು?
ರಿಪೋರ್ಟ್ನ ನಾವು ಇವಾಗ ರಿವೀಲ್ ಮಾಡೋಕ್ಕಾಗಲ್ಲ, ನಾವು ರಿಪೋರ್ಟ್ನ ರಿಟರ್ನ್ ಅಲ್ಲಿ ಕೊಡ್ತೀವಿ.
ಅಂದ್ರೆ ನೀವು ಹೇಳಿಕೆಯಲ್ಲಿ ನಮಗೆ ಕೊಡಲ್ಲ ಅಂತ ಅರ್ಥನಾ? ಹೇಳಿ, ಹೇಳಿಕೆಯಲ್ಲಿ ಹೇಳಿಕೆ ಕೊಡೋಕ್ಕಾಗತ್ತಾ? ಆಗಲ್ವಾ?
ನಾವು ರಿಪೋರ್ಟ್ನ ಕೊಡ್ತೀವಿ.
ಅಲ್ಲ, ಈಗ ADLRಗೆ ಕೊಡೋದಕ್ಕೆ ಅವಕಾಶ ಇಲ್ಲ, ನಾನು ಒಪ್ಕೋತೀನಿ. DDLR ಅವರು ಹೇಳಿಕೆ ಕೊಡ್ಬೋದಲ್ಲ ಮೇಡಮ್ ಅವರೇ?
ನಾವು ಹೇಳಿದ್ವಲ್ಲ, ಈಗ 96 ಮತ್ತು 99 ಏನಿದೆ ಗಡಿ ಗುರುತು ಪಾಯಿಂಟ್ಗಳನ್ನ ನಾವು ಐಡೆಂಟಿಫೈ ಮಾಡಿ ಸ್ಪಾಟಲ್ಲಿ ಕೂಡ ತೋರಿಸಿದೀವಿ. ರಿಪೋರ್ಟ್ನ ನಾವು ಆಯುಕ್ತರಿಗೆ ಸಲ್ಲಿಸ್ತೀವಿ. Thank you.
Madam, ನೀವು ನೋಡಿರೋದೇ ತಾನೇ ರಿಪೋರ್ಟ್ ಬರೋದು?
ಇದು ಗೌರ್ಮೆಂಟ್ ಅಧಿಕಾರಿಗಳೆಲ್ಲ ಎದುರ್ಕೊಳಂಗಾಗ್ಬಿಟ್ಟವ್ರೆ ಎಲ್ಲ ಸೇರಿ. ಗೌರ್ಮೆಂಟ್ ಅಧಿಕಾರಿಗಳೆಲ್ಲ ಭಯ ಬೀಳ್ತಿದ್ದಾರೆ, ಯಾಕೆ ಅಂದ್ರೆ ಏನು ಹೇಳಕ್ ಆಗ್ತಿಲ್ಲ, ಮಾಧ್ಯಮದೊಂದರಿಗೆ ಏನ್ ಮಾತಾಡ್ಬೇಕು ಅಂತಾನು ಗೊತ್ತಾಗ್ತಾ ಇಲ್ಲ.
ಮೇಡಮ್ ಅವ್ರಿಗೆ ಇಂಟೆಕ್ ರಾಜ್ ಅವ್ರು ಬಹಳ ಪಕ್ಷ ಅಲ್ಲ.
ಈಗೆಲ್ಲ ತೊಂದರೆ ಆಗ್ತಿದೆ, ಜನಸಾಮಾನ್ಯರು ತೊಂದರೆ ಕೊಟ್ಟು ಹೋಗ್ತಾ ಇದೀರಾ ತಾವು.
ನಾನಂತೂ ವಿರೋಧ ವ್ಯಕ್ತಪಡಿಸ್ತೀನಿ.
ಇಲ್ಲ, ಜನಸಾಮಾನ್ಯರಿಗೆ ತೊಂದರೆ ಕೊಟ್ಟೆ ಹೋಗ್ತಾ ಇದೀರಾ ಮೇಡಮ್ ಅವರೇ ನೀವು.
ಕಂದಾಯ ಇಲಾಖೆಗೆ.
ಇದು ತುಂಬಾ ಪ್ರಾಬ್ಲಮ್ ಇದು ನಿಮ್ ಮುಂದಕ್ಕೆ.
ಹಾ.